ನಮಗೆ ಜೈಲಿನಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತಿಲ್ಲ ಮತ್ತು ಯಾವುದೇ ಕೆಲಸ ಆಗಬೇಕಿದ್ದರೆ, ಉದಾಹರಣೆಗೆ ಪೆರೋಲ್, ಕಸ್ಟಡಿ ಸರ್ಟಿಫಿಕೇಟ್, ಇತರೆ ಎಲ್ಲಾ ಕೆಲಸಗಳಿಗೂ ಕೂಡ ಹಣ ನೀಡಬೇಕಂತೆ, ಹಣ ಕೊಡಬೇಕಂತೆ. ಇದರ ಇವರ ಕರ್ಮ. ಅಲ್ಲಿರ್ತಕ್ಕಂಥ ಜೈಲು ಅಧಿಕಾರಿಗಳಿಗೆ ನಾಚಿಕೆ ಬರ್ಬೇಕ್ರಿ. ಇವತ್ತಿನ ಸಂಚಿಕೆಯಲ್ಲಿ ಕಲಬುರಗಿ ಕೇಂದ್ರ ಕಾರಾಗೃಹದ ಕರ್ಮಕಾಂಡ ನಿಮ್ಮ ಮುಂದೆ ಇಡುವ ಪ್ರಯತ್ನವನ್ನ ಮಾಡ್ತೇನೆ. ನೋಡಿ, ಈ ಮುಖ್ಯ ಅಧೀಕ್ಷಕರ ಸಹಾಯಕರ ಹೆಸರು ಕೂಡ ತೆಗೆದುಕೊಂಡಿದ್ದಾರೆ ಇಲ್ಲಿ, ಶ್ರೀಕಾಂತ್ ರಂಜೇರಿ ಅಂತ. ಇವ್ರ ಹತ್ರ ಮೊದಲು ದುಡ್ಡಿನ ವ್ಯವಹಾರ ಮಾತಾಡ್ಬೇಕಂತೆ, ಅದಾದ ನಂತರ ನೀವು ಅಧೀಕ್ಷಕರ ಹತ್ರ ಹೋಗಿ ಭೇಟಿ ಮಾಡಿ. ನಿಮ್ ಕೆಲಸ ಆಗ್ಬೇಕು ಅಂದ್ರೆ ದುಡ್ಡು ಕೊಡ್ಬೇಕು, ದುಡ್ಡು ಕೊಟ್ಟಿಲ್ಲ ಅಂದ್ರೆ ಕೆಲಸ ಆಗಲ್ಲ. ದುಡ್ಡಿದ್ರೆ ದುನಿಯಾ ಮೇಲೆ ಅಂತ ಹೇಳ್ತಾರಲ್ಲ, ಈ ಜೈಲಿನಲ್ಲಿ ಕೂಡ ಅದೇ ಕರ್ಮ ಬಂದಿದೆ. ಯಾಕೆ ಅಂತ ಕೇಳಿದ್ರೆ ನಿಮಗೆ ಸರ್ಕಾರ ಸಂಬಳ ಕೊಡ್ತಾ ಇಲ್ಲ, ಬರೇ ಸಾರ್ವಜನಿಕರ ಗಿಂಬಳದಿಂದ ಬದುಕ್ತಾ ಇದ್ದೀರಿ ಅಂತ ಹೇಳ್ತೀನಿ ನಿಮಗೆ ನಮ್ಮ ಮುಖದ ಮೇಲೆ. ನಮ್ಮ ಕೈದಿಗಳು ಊಟದಲ್ಲಿ ಹುಳ ಬಂದಿದೆ ಎಂದು ಹೇಳಲು ಹೋದಾಗ ಕೈದಿಗಳಿಗೆ ದಿನಾಂಕ 29/10/2024 ಮಂಗಳವಾರದಂದು ಸಮಯ 1 ಗಂಟೆಯಿಂದ 3 ಗಂಟೆಯವರೆಗೆ ಕೈದಿಗಳ ಮೇಲೆ ದೈಹಿಕ ಮತ್ತು ಮಾನಸಿಕವಾಗಿ ಚಿತ್ರಹಿಂಸೆಯನ್ನ ನೀಡಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಊಟದಲ್ಲಿ ಹುಳ ಬಂದಿದೆ ಅಂತ ಹೇಳಿದ್ದಾರೆ. ಅಪ್ಪ, ಹುಳ ತಿಂತೀರೇನ್ರಿ ನೀವು ಅಧಿಕಾರಿಗಳೇ? ಹುಳ ತಿಂತೀರಾ? ಅವರು ಮನುಷ್ಯರು ತಾನೇ. ಒಂದು ವೇಳೆ ಸರಿಯಾದ ಊಟ ಕೇಳಿದ ಕೈದಿಗಳಿಗೆ ನಮ್ಮ ಮಹಿಳಾ ಸಿಬ್ಬಂದಿ ಸಹಾಯದಿಂದ ಅವರ ಮೇಲೆ ಲೈಂಗಿಕ ಕಿರುಕುಳ ನೀಡಿದ್ದಾರೆ ಎಂದು ನಿಮ್ಮನ್ನ ಎಫ್ಐಆರ್ ದಾಖಲಿಸಿ ಬೇರೆ ಜೈಲಿಗೆ ವರ್ಗಾಯಿಸುತ್ತೇನೆ ಎಂದು ಹೆದರಿಸುತ್ತಾರೆ. ಅವರು ಆಲ್ರೆಡಿ ಅಪರಾಧ ಮಾಡಿನೇ ಹೊರಗಡೆ ಬಂದಿದ್ದಾರೆ. ಮತ್ತೊಂದು ಅಪರಾಧ ನೀವು ಸುಳ್ಳು ಪ್ರಕರಣ ಅವರ ಮೇಲೆ ದಾಖಲಿಸಿ ಏನ್ ಮಾಡ್ತೀರಿ? ಜೀವನವನ್ನೇ ಸಂಪೂರ್ಣವಾಗಿ ಮುಗಿಸ್ಬೇಕು ಅಂತ ಅನ್ಸ್ಕೊಂಡಿದ್ದೀರಿ ಅಂತ ಅನ್ಸುತ್ತೆ ನನಗೆ. ವಿಚಿತ್ರ ಏನು ಅಂತಂದ್ರೆ, ಈ ಪ್ರಕರಣ ಸಾಕಷ್ಟು ಸದ್ಯ ಮಾಡಿಲ್ಲ ಬೇರೆ ಬೇರೆ ಕಡೆ. ಯಾಕೆ ಸದ್ದು ಮಾಡಿಲ್ಲ ಅಂದ್ರೆ ಎಲ್ಲೋ ಸೆಟಲ್ಮೆಂಟ್ ಆಗಿದೆ ಅಂತ ಅರ್ಥ ಅಲ್ವಾ? ಸೆಟಲ್ಮೆಂಟ್ ಆಗಿರ್ತಕ್ಕಂಥವ್ರಿಗೆ ನಾಚಿಕೆ ಇಲ್ಲ ಬಿಡ್ರಿ, ಅವ್ರ ಬಗ್ಗೆ ಏನ್ ಹೇಳ್ಬೇಕು ನಿಮ್ಗೆ. ನ್ಯಾಯಾಧೀಶರಿಗೆ ಅಲ್ಲಿರ್ತಕ್ಕಂಥ ವಾಸ್ತವವನ್ನ ಮುಟ್ಟಿಸಿದ್ದಾರೆ. ಹಾಗಿದ್ರೆ ತನಿಖೆ ಆಗ್ಬೇಕೋ ಬೇಡವೋ? ಇಲ್ಲಿ ತನಿಖೆ ಮಾಡ್ಬೇಕು. ಒಂದು ವೇಳೆ ಕೈದಿಗಳು ಸುಳ್ಳು ಹೇಳ್ತಾ ಇದ್ದಾರೋ, ಸತ್ಯ ಹೇಳ್ತಾ ಇದ್ದಾರೋ, ಅಥವಾ ಜೈಲಿನ ವಾತಾವರಣದಲ್ಲಿ ಯಾವ ರೀತಿ ನಡೀತಾ ಇದೆ, ಆಹಾರ ಯಾವ ರೀತಿ ನಡೀತಾ ಇದೆ. ನೀವು ನ್ಯಾಯಾಧೀಶರು ಬಂದಾಗ ಎಷ್ಟೊಂದು ಅದ್ಭುತವಾಗಿ ಊಟವನ್ನ ಬಡಿಸಿ ತೋರಿಸ್ದಿರಿ ಅಂದ್ರೆ ಇದೆಲ್ಲ ಪ್ರೀ ಪ್ಲಾನ್ ಅಂತ ತಿಳ್ಕೊಬೇಕಾ ಸಾರ್ವಜನಿಕರು? ಸಾರ್ವಜನಿಕರಿಗೆ ತೋರಿಸೋ ಕಾರಣಕ್ಕಾಗಿ, ನ್ಯಾಯಾಧೀಶರಿಗೆ ತೋರಿಸೋ ಕಾರಣಕ್ಕಾಗಿ ಎಲ್ಲವೂ ಸರಿ ಇದೆ ಅನ್ನುವ ರೀತಿಯಲ್ಲಿ ನೀವು ತೋರಿಸಿದ್ದೀರಲ್ಲ, ಇದು ನಿಮ್ಗೆ ನಾಚಿಕೆ ಬರ್ಬೇಕು ನಿಮ್ಗೆ. ಅಲ್ಲಿರ್ತಕ್ಕಂಥ ಕೆಲವು ಅಧಿಕಾರಿಗಳು ಮೃಗಗಳ ರೀತಿ ವರ್ತನೆ ಮಾಡ್ತಾ ಇದ್ದಾರಲ್ಲ, ಅವ್ರ ಮೇಲೆ ಕಠಿಣವಾಗಿರ್ತಕ್ಕಂಥ ಕ್ರಮಗಳು ಕೈಗೊಳ್ಳಬೇಕಾಗುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಈ ವಿಷಯಗಳ ಕುರಿತು ತನಿಖೆ ಆಗಬೇಕಾಗತ್ತೆ. ಅಲ್ಲಿ ತನಿಖೆ ಆದಾಗ ಸತ್ಯಾಸತ್ಯತೆ ಹೊರಗಡೆ ಬರುತ್ತೆ. ಅವ್ರು ಸುಳ್ಳು ಹೇಳ್ತಾ ಇದ್ದಾರೋ, ಇವ್ರು ಸುಳ್ಳು ಹೇಳ್ತಾ ಇದ್ದಾರೋ, ಅನ್ಯಾಯ ನಿಜವಾಗ್ಲೂ ನಡೀತಾ ಇದೇನೋ ಇಲ್ವೋ ಅಂತ. ಎಲ್ರಿಗೂ ನಮಸ್ಕಾರ, ನಾನು ಮಲ್ಲಿಕಾರ್ಜುನ್ ಪಗಡೆ. ಇವತ್ತಿನ ಸಂಚಿಕೆಯಲ್ಲಿ ಕಲಬುರಗಿ ಕೇಂದ್ರ ಕಾರಾಗೃಹದ ಕರ್ಮಕಾಂಡ ನಿಮ್ಮ ಮುಂದೆ ಇಡುವ ಪ್ರಯತ್ನವನ್ನ ಮಾಡ್ತೇನೆ.
ಕೆಲವು ದಿನಗಳ ಹಿಂದೆ ಅಲ್ಲಿರುವ ಕೈದಿಗಳು ಜೈಲಿನ ಆವರಣದಲ್ಲಿ ಪ್ರತಿಭಟನೆಯನ್ನ ಮಾಡ್ತಾರೆ. ಅದರ ಜೊತೆ ಜೊತೆಗೆ ಜಿಲ್ಲಾ ನ್ಯಾಯಾಧೀಶರಿಗೆ ಒಂದು ಪತ್ರವನ್ನು ಕೂಡ ಬರೆದಿದ್ದಾರೆ. ಆ ವಿಷಯಗಳು ಈಗ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಸದ್ದು ಮಾಡ್ತಾ ಇವೆ. ಕೈದಿಗಳು ಜಿಲ್ಲಾ ನ್ಯಾಯಾಧೀಶರಿಗೆ ಬರೆದಿರ್ತಕ್ಕಂಥ ಪತ್ರದಲ್ಲಿ ಸಾಕಷ್ಟು ವಿಷಯಗಳು ಒಳಗೊಂಡಿವೆ. ಯಾವ ರೀತಿಯಾಗಿ ಜೈಲಿನಲ್ಲಿ ಕೆಲಸಗಳು ನಡೀತಾವೆ, ಯಾವ ರೀತಿ ದಬ್ಬಾಳಿಕೆಗಳಾಗ್ತವೆ, ಯಾವ ರೀತಿಯಾಗಿ ಭ್ರಷ್ಟಾಚಾರ ನಡೆಯುತ್ತೆ ಅನ್ನೋದನ್ನ ಸ್ಪಷ್ಟವಾಗಿ ಆ ಒಂದು ಪತ್ರದಲ್ಲಿ ಬರೆದಿದ್ದಾರೆ. ಆ ಪತ್ರದ ಸಾರಾಂಶ ನಿಮಗೆ ಓದಿ ಹೇಳುವ ಪ್ರಯತ್ನವನ್ನ ಮಾಡ್ತೇನೆ. ಜೊತೆಗೆ ವಿಚಿತ್ರ ಏನು ಅಂದ್ರೆ, ಕೆಲವು ದಿನಗಳ ಹಿಂದೆನೆ ಉಪಲೋಕಾಯುಕ್ತ ನ್ಯಾಯಮೂರ್ತಿ ಬಿ ವೀರಪ್ಪ ಅವರು ಜೈಲಿಗೆ ಭೇಟಿ ನೀಡುತ್ತಾರೆ. ಅಲ್ಲಿರ್ತಕ್ಕಂಥ ವಾತಾವರಣವನ್ನ ಪರಿಶೀಲನೆ ಮಾಡ್ತಾರೆ. ಜೊತೆಗೆ ಕೈದಿಗಳಿಗಾಗಿ ತಯಾರಿಸಿದ ಆಹಾರವನ್ನ ಸ್ವತಃ ಸೇವಿಸ್ತಾರೆ. ಅವರ ಜೊತೆಗೆ ನಮ್ಮ ಕಲಬುರಗಿ ಪೊಲೀಸ್ ಆಯುಕ್ತರು ಕೂಡ ಇದ್ರು. ಅದರ ಜೊತೆಗೆ ಸಾಕಷ್ಟು ಹಿರಿಯ ಅಧಿಕಾರಿಗಳು ಕೂಡ ಇದ್ರು ಆ ಸಂದರ್ಭದಲ್ಲಿ. ಆವಾಗಲೂ ಕೂಡ ನಾವು ಸುದ್ದಿಯನ್ನ ನಿಮಗೆ ತೋರಿಸುವ ಪ್ರಯತ್ನವನ್ನ ಮಾಡಿದ್ವಿ. ಆಗ ಅನ್ಕೊಂಡ್ವಿ ಎಷ್ಟೊಂದು ಚೆನ್ನಾಗಿದೆ ವಾತಾವರಣ, ಜೈಲಿನ ವಾತಾವರಣ ಕಲಬುರಗಿಯಲ್ಲಿ ಅಂತ. ಆದ್ರೆ ವಾಸ್ತವನೇ ಬೇರೆ ಇದೆ. ಅದಾದ ಕೆಲವೇ ದಿನಗಳಲ್ಲಿ ಈ ಒಂದು ಪತ್ರವನ್ನ ಈ ಸಂದರ್ಭದಲ್ಲಿ ನ್ಯಾಯಾಧೀಶರಿಗೆ ಬರೆದಿದ್ದಾರೆ. ಯಾವ ರೀತಿಯಾಗಿ ಇಲ್ಲಿ ಕೈದಿಗಳು ಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ ಅಂತ ಈ ಪತ್ರದಲ್ಲಿ ಬರೆದಿದ್ದಾರೆ. ಈ ಪತ್ರದ ಸಾರಾಂಶವನ್ನ ನಿಮಗೆ ಹೇಳುವ ಪ್ರಯತ್ನವನ್ನ ಮಾಡ್ತೇನೆ ನೋಡಿ. ನಮಗೆ ಜೈಲಿನಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತಿಲ್ಲ ಮತ್ತು ಯಾವುದೇ ಕೆಲಸ ಆಗಬೇಕಿದ್ದರೆ, ಉದಾಹರಣೆಗೆ ಪೆರೋಲ್, ಕಸ್ಟಡಿ ಸರ್ಟಿಫಿಕೇಟ್, ಇತರೆ ಎಲ್ಲಾ ಕೆಲಸಗಳಿಗೂ ಕೂಡ ಹಣ ನೀಡಬೇಕಂತೆ, ಹಣ ಕೊಡಬೇಕಂತೆ. ಇದರ ಇವರ ಕರ್ಮ. ಅಲ್ಲಿರ್ತಕ್ಕಂಥ ಜೈಲು ಅಧಿಕಾರಿಗಳಿಗೆ ನಾಚಿಕೆ ಬರ್ಬೇಕ್ರಿ. ಅವ್ರೆಲ್ಲಿಂದ ಕೊಡ್ಬೇಕು ದುಡ್ಡು ನಿಮಗೆ? ಅವ್ರು ಆಲ್ರೆಡಿ ಹೊರಗಡೆ ಅಪರಾಧ ಮಾಡಿ ಹೋಗಿ ಜೈಲಿನಲ್ಲಿ ಕೂತ್ಕೊಂಡಿದ್ದಾರೆ. ತಮ್ಮ ಜೀವನವನ್ನ ಪರಿವರ್ತನೆ ಮಾಡ್ಬೇಕು ಅಂತ ಸರ್ಕಾರ ಅಥವಾ ಜೈಲು ನ್ಯಾಯಾಧೀಶರು ಅವ್ರನ್ನ ಜೈಲಿನಲ್ಲಿ ಒಳಗಿಟ್ಟಿದ್ದಾರೆ. ನೀವು ಮತ್ತೇನ್ ಮಾಡ್ತಾ ಇದ್ದೀರಾ? ಅವ್ರು ಬೇರೆ ದಾರಿಗೆ ನೀವು ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದೀರಾ. ಅನ್ಸಲ್ವಾ ನಿಮ್ಗೆ? ಅಲ್ಲಿ ಒಳಗಡೆ ಇರ್ತಕ್ಕಂಥ ಅಧಿಕಾರಿಗಳಿಗೆ ನಾಚಿಕೆ ಆಗ್ಬೇಕು ನಿಮಗೆ. ಮುಂದೆ ಹೇಳ್ತಾರೆ ನೋಡಿ ಹಿಂಗೆ, ನಾವು ನಮ್ಮ ಸಮಸ್ಯೆ ಹೇಳಲು ಹೋದರೆ ಮೊದಲು ಶ್ರೀಕಾಂತ್ ರಂಜೇರಿ ಅವರು ನಾವು ಭೇಟಿಯಾಗಿ ಹಣದ ಬಗ್ಗೆ ಮಾತನಾಡಿ ನಂತರ ಮುಖ್ಯ ಅಧೀಕ್ಷಕರ ಹತ್ತಿರ ಹೋದರೆ ಹಣ ಕೇಳುತ್ತಾರೆ. ನೋಡಿ, ಈ ಮುಖ್ಯ ಅಧೀಕ್ಷಕರ ಸಹಾಯಕರ ಹೆಸರು ಕೂಡ ತೆಗೆದುಕೊಂಡಿದ್ದಾರೆ ಇಲ್ಲಿ, ಶ್ರೀಕಾಂತ್ ರಂಜೇರಿ ಅಂತ. ಇವ್ರ ಹತ್ರ ಮೊದಲು ದುಡ್ಡಿನ ವ್ಯವಹಾರ ಮಾತಾಡ್ಬೇಕಂತೆ, ಅದಾದ ನಂತರ ನೀವು ಅಧೀಕ್ಷಕರ ಹತ್ರ ಹೋಗಿ ಭೇಟಿ ಮಾಡಿ. ನಿಮ್ ಕೆಲಸ ಆಗ್ಬೇಕು ಅಂದ್ರೆ ದುಡ್ಡು ಕೊಡ್ಬೇಕು. ದುಡ್ಡು ಕೊಟ್ಟಿಲ್ಲ ಅಂದ್ರೆ ಕೆಲಸ ಆಗಲ್ಲ. ದುಡ್ಡಿದ್ರೆ ದುನಿಯಾ ಮೇಲೆ ಅಂತ ಹೇಳ್ತಾರಲ್ಲ, ಈ ಜೈಲಿನಲ್ಲಿ ಕೂಡ ಅದೇ ಕರ್ಮ ಬಂದಿದೆ. ಯಾಕೆ ಅಂತ ಕೇಳಿದ್ರೆ ನಿಮಗೆ ಸರ್ಕಾರ ಸಂಬಳ ಕೊಡ್ತಾ ಇಲ್ಲ, ಬರೇ ಸಾರ್ವಜನಿಕರ ಗಿಂಬಳದಿಂದ ಬದುಕ್ತಾ ಇದ್ದೀರಿ ಅಂತ ಹೇಳ್ತೀನಿ ನಿಮಗೆ ನಮ್ಮ ಮುಖದ ಮೇಲೆ. ನಿಮ್ಗೆ ನಾಚಿಕೆ ಇಲ್ಲ ಬಿಡ್ರಿ, ಏನು ಹೇಳಿದ್ರು ಅಷ್ಟೇ. ಇನ್ನು ನಮ್ಮ ಕೈದಿಗಳು ಊಟದಲ್ಲಿ ಹುಳ ಬಂದಿದೆ ಎಂದು ಹೇಳಲು ಹೋದಾಗ ಕೈದಿಗಳಿಗೆ ದಿನಾಂಕ 29/10/2024 ಮಂಗಳವಾರದಂದು ಸಮಯ 1 ಗಂಟೆಯಿಂದ 3 ಗಂಟೆಯವರೆಗೆ ಕೈದಿಗಳ ಮೇಲೆ ದೈಹಿಕ ಮತ್ತು ಮಾನಸಿಕವಾಗಿ ಚಿತ್ರಹಿಂಸೆಯನ್ನ ನೀಡಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಊಟದಲ್ಲಿ ಹುಳ ಬಂದಿದೆ ಅಂತ ಹೇಳಿದ್ದಾರೆ. ಅಪ್ಪ, ಹುಳ ತಿಂತೀರೇನ್ರಿ ನೀವು? ಅಧಿಕಾರಿಗಳೇ, ಹುಳ ತಿಂತೀರಾ? ಅವರು ಮನುಷ್ಯರು ತಾನೇ. ಅವರಿಗೆ ಈಗಾಗಲೇ ನ್ಯಾಯಾಧೀಶರು ಅವರ ಮೇಲೆ ಕ್ರಮ ಕೈಗೊಂಡು ಶಿಕ್ಷೆಯನ್ನ ನೀಡಿದ್ದಾರೆ. ಮತ್ತೆ ನೀವು ಯಾವ ರೀತಿ ಶಿಕ್ಷೆಯನ್ನ ನೀಡ್ತಾ ಇದ್ದೀರಿ ಅವರಿಗೆ? ಹುಳವನ್ನ ತಿನ್ನಿಸ್ಬೇಕು ಅನ್ಕೊಂಡಿದ್ದೀರಾ? ನೀವು ತಿನ್ನಿ ಮತ್ತೆ, ಹಾಗಿದ್ರೆ ನೀವೇ ತಿಂದು ಅವರಿಗೆ ತೋರಿಸಿ. ಇನ್ನು ಮುಂದೆ ಹೇಳ್ತಾರೆ, ಹಾಗೂ ಪರಶುರಾಮ್ ಮತ್ತು ನಾಗೇಶ್ ಎನ್ನುವ ಕೈದಿಗೆ ಮೂಳೆ ಮುರಿಯುವ ಹಾಗೆ ಹೊಡೆದಿರುತ್ತಾರೆ. ಜೀವನ ತೆಗೆದುಕೊಂಡ್ ಬಿಡ್ರಿ, ಮತ್ತೇನ್ ಮಾಡ್ತೀರಿ? ಮತ್ತೆ ಜೈಲಲ್ಲಿ ಅವ್ರನ್ನ ಇಟ್ಟಾದ್ರೆ ಏನ್ ಮಾಡ್ತೀರಾ? ಊಟ ಸರಿ ಇಲ್ಲ ಅಂತ ಹೇಳಿದ್ರೆ ನೀವು ಹೊಡಿತೀರಿ ಅಂತಂದ್ರೆ ನೀವು ಮನುಷ್ಯರೆಲ್ಲ, ಮೃಗಗಳ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದೀರಿ. ಇನ್ನು ಮುಂದೆ ಹೇಳ್ತಾ ಕೇಳಿ ಅವರು, ಒಂದು ವೇಳೆ ಸರಿಯಾದ ಊಟ ಕೇಳಿದ ಕೈದಿಗಳಿಗೆ ನಮ್ಮ ಮಹಿಳಾ ಸಿಬ್ಬಂದಿ ಸಹಾಯದಿಂದ ಅವರ ಮೇಲೆ ಲೈಂಗಿಕ ಕಿರುಕುಳ ನೀಡಿದ್ದಾರೆ ಎಂದು ನಿಮ್ಮನ್ನ ಎಫ್ಐಆರ್ ದಾಖಲಿಸಿ ಬೇರೆ ಜೈಲಿಗೆ ವರ್ಗಾಯಿಸುತ್ತೇನೆ ಎಂದು ಹೆದರಿಸುತ್ತಾರೆ. ಅವರು ಆಲ್ರೆಡಿ ಅಪರಾಧ ಮಾಡಿನೇ ಹೊರಗಡೆ ಬಂದಿದ್ದಾರೆ. ಮತ್ತೊಂದು ಅಪರಾಧ ನೀವು ಸುಳ್ಳು ಪ್ರಕರಣ ಅವರ ಮೇಲೆ ದಾಖಲಿಸಿ ಏನ್ ಮಾಡ್ತೀರಿ? ಜೀವನವನ್ನೇ ಸಂಪೂರ್ಣವಾಗಿ ಮುಗಿಸ್ಬೇಕು ಅಂತ ಅನ್ಸ್ಕೊಂಡಿದ್ದೀರಿ ಅಂತ ಅನ್ಸುತ್ತೆ ನನಗೆ. ವಿಚಿತ್ರ ಏನು ಅಂತಂದ್ರೆ, ಈ ಪ್ರಕರಣ ಸಾಕಷ್ಟು ಸದ್ಯ ಮಾಡಿಲ್ಲ ಬೇರೆ ಬೇರೆ ಕಡೆ. ಯಾಕೆ ಸದ್ದು ಮಾಡಿಲ್ಲ ಅಂದ್ರೆ ಎಲ್ಲೋ ಸೆಟಲ್ಮೆಂಟ್ ಆಗಿದೆ ಅಂತ ಅರ್ಥ ಅಲ್ವಾ? ಸೆಟಲ್ಮೆಂಟ್ ಆಗಿರ್ತಕ್ಕಂಥವರಿಗೆ ನಾಚಿಕೆ ಇಲ್ಲ ಬಿಡ್ರಿ, ಅವ್ರ ಬಗ್ಗೆ ಏನ್ ಹೇಳ್ಬೇಕು ನಿಮ್ಗೆ. ಹೀಗೆ ಅಲ್ಲಿರ್ತಕ್ಕಂಥ PA ಬಗ್ಗೆ ಹೇಳಿದ್ದಾರೆ, ಅಧೀಕ್ಷಕರ ಹೆಸರು ಕೂಡ ಹೇಳಿದ್ದಾರೆ, ಡಾಕ್ಟರ್ ಅನಿತಾ ಅಂತ ಅಧೀಕ್ಷಕರು, ಜೊತೆಗೆ ಅವರ PA Srikanth ಅವರ ಹೆಸರು ಕೂಡ ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಇವರಿಂದ ಸಾಕಷ್ಟು ತೊಂದರೆ ಆಗ್ತಾ ಇದೆ ನಮಗೆ, ನಿರಂತರವಾಗಿ ಕಿರುಕುಳ ನೀಡ್ತಾ ಇದ್ದಾರೆ. ಇವರಿಬ್ಬರನ್ನ ಹೊರತುಪಡಿಸಿ ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಬೇರೆ ಬೇರೆಯವರು ಯಾರು ನಮ್ಮ ಮೇಲೆ ಅತ್ಯಾಚಾರ ಮಾಡಿಲ್ಲ, ಅನ್ಯಾಯ ಮಾಡಿಲ್ಲ, ಸರಿಯಾಗಿರ್ತಕ್ಕಂಥ ಊಟ ಇಲ್ಲ, ಏನಾದರೂ ಕೇಳಿದ್ರೆ ದೈಹಿಕವಾಗಿ ಮಾನಸಿಕವಾಗಿ ಹಲ್ಲೆಯನ್ನ ಮಾಡ್ತಾರೆ, ನಾವು ಹೇಗ್ ಬದುಕಬೇಕು ಅಂತ ನ್ಯಾಯಾಧೀಶರಿಗೆ ಪತ್ರದಲ್ಲಿ, ಇನ್ನು ಪತ್ರದಲ್ಲಿ ಸಾಕಷ್ಟು ವಿಷಯಗಳಿದಾವೆ, ಜೊತೆಗೆ ಸಿಗ್ನೇಚರ್ ಕೂಡ ಮಾಡಿ ಕಳಿಸಿದ್ದಾರೆ. ಈ ಕಲಬುರಗಿ ಜೈಲಿನ ಕತೆ, ಜೈಲಿನಲ್ಲಿ ಇದಕ್ಕೂ ಮುಂಚೆನೂ ಕೂಡ ಸಾಕಷ್ಟು ಸದ್ದು ಮಾಡ್ತು ಕಲಬುರಗಿ ಜೈಲು. ಅಲ್ಲಿ ನಡೀತಿರ್ತಕ್ಕಂತ ಫೋಟೋ ವಿಡಿಯೋಗಳು, ಸೆಲ್ಫಿ ವಿಡಿಯೋಗಳು, ವಿಡಿಯೋ ಕಾಲ್ಗಳು ಸಾಕಷ್ಟು ಸದ್ದು ಮಾಡ್ತು. ಆದ್ರೆ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಒಂದು ವೇಳೆ ನಿಯತ್ತಿಂದ ಕೆಲಸ ಮಾಡಿದ್ರೆ ಈ ಸಮಸ್ಯೆಗಳು ಬರೋದಕ್ಕೆ ಆಗೋದಿಲ್ಲ. ಈ ಸಮಸ್ಯೆಗಳಿಗೆ ಕಾರಣೀಕರ್ತರು ಅಲ್ಲಿರ್ತಕ್ಕಂಥ ಕೆಲವು ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಅಂತ ಹೇಳ್ಬೇಕಾಗುತ್ತೆ. ಎಲ್ಲಾ ಸಿಬ್ಬಂದಿಗಳು ಅಂತ ಹೇಳಕ್ ಆಗೋದಿಲ್ಲ, ಎಲ್ಲರೂ ಕೆಟ್ಟವ್ರು ಇರ್ಲಿಕ್ಕೆ ಸಾಧ್ಯ ಇದೆನಾ? ಇಲ್ಲ. ಇಂಥವರಿಂದ ಹೆಸರು ಹೇಳಿದಾರೆ ನೋಡ್ರಿ, ಇವ್ರ ಮೇಲೆ ಏನ್ ಕ್ರಮ ಕೈಗೊಳ್ತೀರಿ? ನ್ಯಾಯಾಧೀಶರಿಗೆ ಅಲ್ಲಿರ್ತಕ್ಕಂಥ ವಾಸ್ತವವನ್ನ ಮುಟ್ಟಿಸಿದ್ದಾರೆ. ಹಾಗಿದ್ರೆ ತನಿಖೆ ಆಗ್ಬೇಕೋ ಬೇಡವೋ? ಇಲ್ಲಿ ತನಿಖೆ ಮಾಡ್ಬೇಕು. ಒಂದು ವೇಳೆ ಕೈದಿಗಳು ಸುಳ್ಳು ಹೇಳ್ತಾ ಇದ್ದಾರೋ, ಸತ್ಯ ಹೇಳ್ತಾ ಇದ್ದಾರೋ, ಅಥವಾ ಜೈಲಿನ ವಾತಾವರಣದಲ್ಲಿ ಯಾವ ರೀತಿ ನಡೀತಾ ಇದೆ, ಆಹಾರ ಯಾವ ರೀತಿ ನಡೀತಾ ಇದೆ, ನೀವು ನ್ಯಾಯಾಧೀಶರು ಬಂದಾಗ ಎಷ್ಟೊಂದು ಅದ್ಭುತವಾಗಿ ಊಟವನ್ನ ಬಡಿಸಿ ತೋರಿಸ್ತೀರಿ ಅಂದ್ರೆ ಇದೆಲ್ಲ ಪ್ರೀ ಪ್ಲಾನ್ ಅಂತ ತಿಳ್ಕೊಬೇಕಾ ಸಾರ್ವಜನಿಕರು? ಸಾರ್ವಜನಿಕರಿಗೆ ತೋರಿಸೋ ಕಾರಣಕ್ಕಾಗಿ, ನ್ಯಾಯಾಧೀಶರಿಗೆ ತೋರಿಸೋ ಕಾರಣಕ್ಕಾಗಿ ಎಲ್ಲವೂ ಸರಿ ಇದೆ ಅನ್ನುವ ರೀತಿಯಲ್ಲಿ ನೀವು ತೋರಿಸಿದ್ದೀರಲ್ಲ, ಇದು ನಿಮ್ಗೆ ನಾಚಿಕೆ ಬರ್ಬೇಕು ನಿಮ್ಗೆ.
ಈ ರೀತಿ ಆದ್ರೆ ಆಗುವುದಿಲ್ಲ. ಅಲ್ಲಿ ನಡೀತಿರ್ತಕ್ಕಂಥ ಅನ್ಯಾಯಗಳು, ಅತ್ಯಾಚಾರಗಳನ್ನ ನಿಲ್ಲಿಸಬೇಕಾಗಿದೆ. ಅಲ್ಲಿರ್ತಕ್ಕಂಥ ಕೆಲವು ಅಧಿಕಾರಿಗಳು ಮೃಗಗಳ ರೀತಿ ವರ್ತನೆ ಮಾಡ್ತಾ ಇದ್ದಾರಲ್ಲ, ಅವ್ರ ಮೇಲೆ ಕಠಿಣವಾಗಿರ್ತಕ್ಕಂಥ ಕ್ರಮಗಳ ಕೈಗೊಳ್ಳಬೇಕಾಗಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಈ ವಿಷಯಗಳ ಕುರಿತು ತನಿಖೆ ಆಗಬೇಕಾಗತ್ತೆ. ಅಲ್ಲಿ ತನಿಖೆ ಆದಾಗ ಸತ್ಯಾಸತ್ಯತೆ ಹೊರಗಡೆ ಬರುತ್ತೆ. ಅವ್ರು ಸುಳ್ಳು ಹೇಳ್ತಾ ಇದ್ದಾರೋ, ಇವ್ರು ಸುಳ್ಳು ಹೇಳ್ತಾ ಇದ್ದಾರೋ, ಅನ್ಯಾಯ ನಿಜವಾಗ್ಲೂ ನಡೀತಾ ಇದೇನೋ ಇಲ್ವೋ ಅಂತ. ಈಗಲಾದರೂ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು, ಅದು ಮೇಲಾಗಿ ನನಗನ್ಸುತ್ತೆ ನೀವು ಕಲಬುರಗಿ ನಗರ ಪೊಲೀಸ್ ಆಯುಕ್ತರಿಗೆ ಈ ವಿಷಯ ಗಮನಕ್ಕೆ ಇದ್ದಿರಬಹುದು ಅಂತ ನನಗನ್ಸುತ್ತೆ. ಒಂದು ವೇಳೆ ನಿಮ್ಗೆ ಗಮನಕ್ಕಿದ್ರೆ ಇಂಥವ್ರ ಮೇಲೆ ಕ್ರಮ ಕೈಗೊಳ್ಳಲೇಬೇಕಲ್ವಾ ನೀವು? ಮೇಲಾಗಿ ಹೋಗ್ಲಿ ಬಿಡ್ರಿ, ಗೃಹ ಮಂತ್ರಿಗಳು ಜಿ ಪರಮೇಶ್ವರ್ ಸಾಹೇಬ್ರು ಏನ್ ಮಾಡ್ತಾ ಇದ್ದೀರಿ ನೀವು? ಕಲಬುರಗಿ ಜೈಲಿನ ಸಮಸ್ಯೆಗಳು ಆಗಾಗ ಸದ್ದು ಮಾಡ್ತಾನೆ ಇರ್ತಾವೆ. ನೀವು ಮಾತ್ರ ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳ ಮೇಲೆ ಇಲ್ಲಿ ತನಕ ಕ್ರಮವನ್ನ ಕೈಗೊಂಡಿಲ್ಲ. ಕ್ರಮವನ್ನ ಕೈಗೊಂಡಿರ್ತಕ್ಕಂಥ ಉದಾಹರಣೆಗಳು ಕಾಣಿಸ್ತಾ ಇಲ್ಲ. ಅದ್ರ ಬಗ್ಗೆ ಮಾತನಾಡ್ತಿರ್ತಕ್ಕಂಥದ್ದು ಕೂಡ ನಾವು ಎಲ್ಲಿ ಕೇಳಿಲ್ಲ. ಈಗಲಾದ್ರೂ ಜೈಲಿನಲ್ಲಿ ಆಗುವ ಮುಂದೆ ಆಗುವ ಅನಾಹುತಗಳನ್ನ ತಪ್ಪಿಸುವ ಒಂದು ಕೆಲಸವನ್ನ ಎಲ್ಲರಿಂದ ಆಗಬೇಕಾಗಿದೆ. ಈಗಲಾದ್ರೂ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸಮಸ್ಯೆಯನ್ನ ಬಗೆಹರಿಸುವತ್ತ ಚಿತ್ತ ಹರಿಸ್ತಾರಾ ಅಥವಾ ಕಾಗೆ ಹರಿಸುವ ಕೆಲಸವನ್ನ ಮಾಡ್ತಾರಾ ಅಂತ ಕಾದು ನೋಡೋಣ. ಮತ್ತೆ ಭೇಟಿ ಆಗ್ತಾನೆ. ನಮಸ್ಕಾರ.